watch ಎಂದರೆ ನಮಗೆ ಕಣ್ಣು ಮುಂದೆ ಬರುವುದು ಸಮಯ ತಿಳಿಸುವ ಸಾಧನ. ಇದು ಪ್ರತಿಯೊಬ್ಬರ ಮನೆಯ ಗೋಡೆಯಲ್ಲಿ ನೇತಾಡುವ ಸಾಧನ. ಈ ಗಡಿಯಾರಗಳು ತಮ್ಮ ಬಳಕೆದಾರರ ಹೃದಯ ಬಡಿತದಿಂದ ಅವರ ನಿದ್ರೆಯ ಚಕ್ರಗಳವರೆಗೆ ಪ್ರತಿಯೊಂದನ್ನು ಮೇಲ್ವಿಚಾರಣೆ ಮಾಡಲು ಅನುಮತಿಸುವ ಸಂವೇದಕಗಳ ಶ್ರೇಣಿಯೊಂದಿಗೆ ಬರುತ್ತವೆ. ವಾಚ್ ಕೈಗಡಿಯಾರ ಎಂದರೆ ಸಮಯ ತಿಳಿಸುವ ಒಂದು ಸರಳ ಸಾಧನವಾಗಿತ್ತು. ಆದರೆ ಪ್ರಸ್ತುತ ಈ ಡಿಜಿಟಲ್ ಯುಗದಲ್ಲಿ ಜನರಲ್ಲಿ ಸ್ಮಾರ್ಟ್ ವಾಚ್ ಕ್ರೇಜ್ ಹೆಚ್ಚಾಗಿದೆ. ಆದರೆ ಈ ಟೆಕ್ನಾಲಜಿ ಜಗತ್ತಿನಲ್ಲಿ ಆಧುನಿಕ ಜೀವನದಲ್ಲಿ ಅವು ಫ್ಯಾಷನ್ ಆಗಿ ಬದಲಾಗಿದೆ. ಐಷಾರಾಮಿ ಮತ್ತು ಸ್ಥಾನಮಾನದ ಸಂಕೇತವಾಗಿ ಬದಲಾಗಿದೆ. ಸುತ್ತು ಜಗತ್ತಿಗೆ ಸ್ವಾಗತ. ನಮಸ್ಕಾರಗಳು ಸ್ನೇಹಿತರೆ. ಗಡಿಯಾರಗಳು ಸಮಯವನ್ನು ನೋಡಲಿರುವ ಸಾಧನ. ನಾವು ಈಗ ಹೇಳುತ್ತಿರುವುದು ಈ ಒಂದು ಗಡಿಯಾರವು ಐಷಾರಾಮಿ ಕಲ್ಪನೆಯನ್ನು ಸಂಪೂರ್ಣವಾಗಿ ಹೊಸ ಮಟ್ಟಕ್ಕೆ ಕೊಂಡೊಯ್ದಿದೆ. ಅದುವೇ ವಿಶ್ವದ ಅತ್ಯಂತ ದುಬಾರಿ ಗಡಿಯಾರವಾದ the HALLUCINTION. ಇದರ ಬೆಲೆ ಬರೋಬ್ಬರಿ 478 ಕೋಟಿ, ಸುಮಾರು 55 ಮಿಲಿಯನ್ US dollar ಆಗಿದೆ. ಈ ಅದ್ಭುತ ಕೈಗಡಿಯಾರವನ್ನು ತಯಾರಿಸಿರುವುದೇ ಅದ್ಭುತ. ಈ ವಾಚ್ನಲ್ಲಿ ಅತ್ಯುನ್ನತ ಮಟ್ಟದ ಬೆಲೆಬಾಳುವ ವಜ್ರಗಳಿಗೆ ವಿವಿಧ ಆಕಾರಗಳನ್ನು ಕೊಟ್ಟು ಮಾರುಕಟ್ಟೆಯಲ್ಲಿ ತನ್ನದೇ ರೀತಿಯಲ್ಲಿ ಹೆಸರುವಾಸಿಯಾದ ಪ್ರಸಿದ್ಧ ಬ್ರಿಟಿಷ್ ಆಭರಣ ಬ್ರ್ಯಾಂಡ್ ಗ್ರಾಫ್ ಡೈಮಂಡ್ಸ್ ವಿನ್ಯಾಸಗೊಳಿಸಿದೆ. ಈ ಗಡಿಯಾರವು ಬ್ರ್ಯಾಂಡ್ನಿಂದಾಗಿ ಮಾತ್ರ ದುಬಾರಿಯಲ್ಲ, ಬದಲಾಗಿ ಇದನ್ನು ಅಪರೂಪದ ಮತ್ತು ವರ್ಣರಂಜಿತ ವಜ್ರಗಳನ್ನು ಬಳಸಿ ತಯಾರಿಸಲಾಗಿದೆ. ಮಳೆಬಿಲ್ಲಿನಂತೆ ಕಾಣುವ ಗಡಿಯಾರ the HALLUCINTION ಅನ್ನು ನೋಡಿದಾಗ ಅದು ಸಾಮಾನ್ಯ ಕೈಗಡಿಯಾರದಂತೆ ಕಾಣುವುದಿಲ್ಲ. ವಾಸ್ತವವಾಗಿ ಅನೇಕ ಜನರು ಇದು ವಜ್ರಗಳಿಂದ ಮಾಡಿದ ಮಳೆ ಬಿಲ್ಲಿನಂತೆ ಕಾಣುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಕೈಗಡಿಯಾರದ ಡಬಲ್ ವಜ್ರಗಳಿಂದ ಆವೃತವಾಗಿದೆ. ಇದು ಕೈಗಡಿಯಾರವನ್ನು ಪ್ರಾಯೋಗಿಕ ಗಡಿಯಾರಕ್ಕಿಂತ ವಿಭಿನ್ನ ಆಭರಣದ ನಿಧಿಯನ್ನಾಗಿ ಮಾಡಿದೆ. The HALLUCINTION watch ಅನ್ನು ಅನನ್ಯ ಮತ್ತು ಮೌಲ್ಯಯುತವಾಗಿಸುವುದಕ್ಕೆ 110 ಕ್ಯಾರೆಟ್ಟಿನ ಅಪರೂಪದ ವಿವಿಧ ವರ್ಣದ ವಜ್ರಗಳನ್ನು ಗಡಿಯಾರದ ಚೈನ್ನಲ್ಲಿ ಅಳವಡಿಸಲಾಗಿದೆ. ಈ ವಜ್ರಗಳು ನೀಲಿ, ಗುಲಾಬಿ, ಹಳದಿ, ಕಿತ್ತಳೆ ಮತ್ತು ಹಸಿರು ಬಣ್ಣಗಳಲ್ಲಿ ಬರುತ್ತವೆ ಮತ್ತು ಪ್ರತಿಯೊಂದನ್ನು ಹೃದಯ, ಪಿಯರ್, ಪಚ್ಚೆ, ವಿಕಿರಣ ಮತ್ತು ದುಂಡಗಿನ ಕಟ್ಗಳಂತಹ ವಿಭಿನ್ನ ಆಕಾರಗಳಲ್ಲಿ ಕತ್ತರಿಸಲಾಗಿದೆ.
ಈ ವಜ್ರಗಳನ್ನು ಪ್ಲಾಟಿನಂನಿಂದ ಮಾಡಿದ ಕೈಗಡಿಯಾರದ ಚೈನ್ನಲ್ಲಿ ಜೋಡಿಸಲಾಗಿದೆ ಮತ್ತು ಪ್ರತಿಯೊಂದು ಬೆಲೆಬಾಳುವ ಕಲ್ಲನ್ನು ಕೈಯಿಂದಲೇ ಆರಿಸಿ ತಯಾರಿಸಲಾಗಿದೆ ಮತ್ತು ಇದರ ಪರಿಪೂರ್ಣತೆಗೆ ಹೊಳಪು ಸಾಕಷ್ಟು ಹೆಚ್ಚಿಸಿದೆ. 2014ರಲ್ಲಿ ಲಂಡನ್ ಮೂಲದ ಆಭರಣ ಸಂಸ್ಥೆಯಾದ ಗ್ರಾಫ್ ಡೈಮಂಡ್ಸ್ ಬಾಸೆಲ್ವರ್ಲ್ಡ್ನಲ್ಲಿ ನಡೆದ ಪ್ರತಿಷ್ಠಿತ ಗಡಿಯಾರ ಮತ್ತು ಆಭರಣ ಪ್ರದರ್ಶನದಲ್ಲಿ ಈ ರೀತಿಯ ವಾಚ್ ತಯಾರಿಸಬಹುದು ಎಂಬ ಕಲ್ಪನೆಯನ್ನು ಜಗತ್ತಿಗೆ ಪರಿಚಯಿಸಿತು ಮತ್ತು ಇದು ಪ್ರಪಂಚದಾದ್ಯಂತ ಗಡಿಯಾರ ಸಂಗ್ರಹಕಾರರು ಮತ್ತು ಐಷಾರಾಮಿ ಪ್ರಿಯರ ಗಮನವನ್ನು ತಕ್ಷಣವೇ ಸೆಳೆಯಿತು. ಅತಿ ಶ್ರೀಮಂತರು ಮತ್ತು ಸಂಗ್ರಾಹಕರ ಜಗತ್ತಿನಲ್ಲಿ the ಹ್ಯಾಲುಸಿನೇಷನ್ನಂತಹ ವಸ್ತುವನ್ನು ಹೊಂದುವುದು ಪ್ರೆಸ್ಟೀಜ್ ಅನ್ನಿಸತೊಡಗಿತು. ಇದು ಅಭಿರುಚಿ, ಶಕ್ತಿ ಮತ್ತು ನಿಜವಾಗಿಯೂ ವಿಶಿಷ್ಟವಾದ ವಸ್ತುವನ್ನು ಹೊಂದುವ ಬಗ್ಗೆ ಆಸಕ್ತಿ ಮೂಡಿಸಿತು. ಈ ಅದ್ಭುತ ವಾಚ್ ಅನ್ನು ರಚಿಸಲು 30 ವಿನ್ಯಾಸಕರು, ರತ್ನಶಾಸ್ತ್ರಜ್ಞರು ಮತ್ತು ಪರಿಣಿತ ಕುಶಲಕರ್ಮಿಗಳ ತಂಡವು 4.5 ವರ್ಷಗಳ ಕಾಲ ಶ್ರಮಿಸಿತು. ವಜ್ರಗಳು ಕೇವಲ ಮಿಂಚುವುದು ಮಾತ್ರವಲ್ಲ, ಅವು ಅತ್ಯಂತ ಅಪರೂಪ ಮತ್ತು ಉತ್ತಮ ಗುಣಮಟ್ಟದ್ದಾಗಿವೆ. ಈ ಕೈಗಡಿಯಾರವನ್ನು ತಯಾರಿಸಲು ವ್ಯಯಿಸಿದ ಶ್ರಮ, ನಿಖರತೆ ಮತ್ತು ಸೃಜನಶೀಲತೆ ಇದು ಕೇವಲ ಕೈಗಡಿಯಾರವಲ್ಲ, ಬದಲಾಗಿ ಐತಿಹಾಸಿಕ ಆಭರಣವಾಗಿದೆ. ಒಂದು ವರ್ಷದ ನಂತರ ಗ್ರಾಫ್ ಡೈಮಂಡ್ಸ್ ಮತ್ತೊಂದು ಅದ್ಭುತವಾದ the fascination ಅನ್ನು ಬಹಿರಂಗಪಡಿಸಿತು. ಈ ಕನ್ವರ್ಟಿಬಲ್ ಗಡಿಯಾರವು ಒಂದು ಉಂಗುರವಾಗಿದ್ದು, 152.96 ಕ್ಯಾರೆಟ್ ಬಿಳಿ ವಜ್ರಗಳು ಮತ್ತು 38.13 ಕ್ಯಾರೆಟ್ ಪೇರಳೆ ಆಕಾರದ ವಜ್ರವನ್ನು ಅದರ ಹೃದಯ ಭಾಗದಲ್ಲಿ ಹೊಂದಿದೆ. 40 ಮಿಲಿಯನ್, ಅಂದರೆ ಸುಮಾರು 331 ಕೋಟಿ ಬೆಲೆಯೊಂದಿಗೆ ಇದು ಜಾಗತಿಕವಾಗಿ ಎರಡನೇ ಅತ್ಯಂತ ದುಬಾರಿ ಗಡಿಯಾರವಾಗಿದೆ. ಇನ್ನು ಭಾರತದಲ್ಲಿ ಉದ್ಯಮಿ ಮುಖೇಶ್ ಅಂಬಾನಿಯವರ ಕಿರಿಯ ಪುತ್ರ ಅನಂತ್ ಅಂಬಾನಿ ಅಪರೂಪದ ಕೈಗಡಿಯಾರಗಳ ಪ್ರಮುಖ ಸಂಗ್ರಾಹಕರಲ್ಲಿ ಒಬ್ಬರು. ಅವರ ಅಮೂಲ್ಯವಾದ ಆಸ್ತಿಗಳಲ್ಲಿ 18 ಕೋಟಿಗೂ ಹೆಚ್ಚು ಮೌಲ್ಯದ Patek Philippe Grand Master chime ಕೂಡ ಸೇರಿದೆ. ವಿಶ್ವದಾದ್ಯಂತ ಕೇವಲ ಮೂರು ಪೀಸ್ಗಳನ್ನು ಹೊಂದಿರುವ ಸೀಮಿತ ಆವೃತ್ತಿಯ ಅತ್ಯಂತ ಅಪರೂಪದ Richard Mille skull blue sapphire ಗಡಿಯಾರ ಕೂಡ ಹೊಂದಿದ್ದು, ಅಂದಾಜು ಮೌಲ್ಯ 22 ಕೋಟಿ ಮೌಲ್ಯದಾಗಿದೆ. RM 52.04 skull blue sapphire ಗಡಿಯಾರ ಕೂಡ ಇದು ಹೊಂದಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.